ನೋಡಿ, ಮೊನ್ನೆ ನೀವು ಕೂಡ ಮಾಡಿದ್ರಿ Tiranga Yatra. ಆಗ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅದು ದೇಶ ಪ್ರೇಮ ನೀವು ಮಾಡಿದ್ದು. ಈಗ ಬಿಜೆಪಿಯವರು ಮಾಡಿದ್ರೆ ಅದು ರಾಜಕೀಯನಾ?
ಸರ್, ಕೊಟ್ಟ ಕುದುರೆಯನ್ನು ಏರಲಾರದವನು ವೀರನೂ ಅಲ್ಲ, ಶೂರನೂ ಅಲ್ಲ, ಧೀರನೂ ಅಲ್ಲ. ಉದ್ವಿಗ್ನ ಪರಿಸ್ಥಿತಿ ಅವತ್ತೇನು 26 ಜನರು ಮತ್ತು ಒಬ್ಬ ನಮ್ಮ ಕಾಶ್ಮೀರಿ ಪ್ರಜೆ 27 ಜನರ ಹತ್ಯೆಯಾದಾಗ ಅದರ ನೆಕ್ಸ್ಟ್ ಮೂಮೆಂಟು ದೇಶದ್ದು ನಡೆ ಏನಿರಬೇಕು ಅನ್ನೋದನ್ನು ದೇಶದ ಜನ ಎಲ್ಲ ನೋಡಿದ್ದಾರೆ. ಯಾರು ಎಲ್ಲೋಗಿ ಭಾಷಣ ಮಾಡ್ತಿದ್ರು, ಯಾರು ರಾಜಕಾರಣ ಮಾಡ್ತಿದ್ರು ನೋಡಿದ್ದಾರೆ. ಆಯ್ತು ಸರ್, ಇದನ್ನು ಆಮೇಲೆ ಮಾತಾಡೋಣ. ಈ ನನ್ನ ದೇಶ ಕಳೆದ 50 ವರ್ಷಗಳಿಂದ ಅಥವಾ 70 ವರ್ಷಗಳಿಂದ ಸೇನೆಗಾಗಿ ವೆಚ್ಚ ಮಾಡಿ ಸೇನೆ ನನ್ನ ದೇಶವನ್ನು ರಕ್ಷಣೆ ಮಾಡುತ್ತೆ ಅಂತೇಳಿ ಸಾಮಗ್ರಿಗಳನ್ನು, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಮತ್ತು ನಮ್ಮಲ್ಲಿರುವ ವಿಜ್ಞಾನ ತಂತ್ರಜ್ಞಾನವನ್ನು ಬಳಸ್ಕೊಂಡು ಯಾವುದೇ ದೇಶವನ್ನು ಎದುರಿಸ್ತೇವೆ, ನಮ್ಗೆ ಆ ಶಕ್ತಿ ಇದೆ ಅಂತ ಹೇಳ್ಕೊಂಡು ಓಡಾಡ್ತಿದ್ವಿ. ಈ ಕಳೆದ 12 ವರ್ಷ 13 ವರ್ಷದಿಂದ ನಿಮ್ಮ ಕೈಯಲ್ಲಿ ತಾಕತ್ತೇ ಇಲ್ಲ, ನಾನೊಬ್ಬನೇ ವೀರ, ನಾನೊಬ್ಬನೇ ಶೂರ, ಭಾಷಣ ವೀರ ಅಂತ ಹೇಳ್ಕೊಂಡು ಈ ದೇಶ ನನ್ನ ಕೈ ಕೊಟ್ಟಾಡಿ ನಾನೇನು ಮಾಡ್ತೀನಿ ಅಂತ ನಾವು ಮಾಡಿರ್ಲಿಲ್ಲಪ್ಪ. ಕಾಂಗ್ರೆಸ್ ಅವರು ನಿಮಗೆ ಬಿಟ್ಕೊಟ್ಟು, ಜನ ನಿಮಗೆ ಕೊಟ್ಟರು, ಮಾಡ್ತೀಯಾ ವೀರ ಶೂರ ಧೀರ ಭಾಷಣ ವೀರ ಅಂತ ಕೊಟ್ವಿ. ಒನ್ ಲೈನ್ ರೆಸೊಲ್ಯೂಷನ್ ಪಾಸ್ ಮಾಡಿದ್ವಿ. ಇಡೀ ದೇಶದಲ್ಲಿರುವ ಎಲ್ಲ ಸರ್ವ ಪಕ್ಷಗಳು ಸೇರಿ ಒನ್ ಲೈನ್ ರೆಸೊಲ್ಯೂಷನ್, ನಮ್ಮ ದೇಶ ಮುಖ್ಯ ನಮಗೆ, ದೇಶದ ಒಳಗಡೆ ನುಗ್ಗಿ ಹೊಡೆಯುವಂಥ ಯಾರನ್ನೇ ಆಗಲಿ ನಾವು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ನನ್ನ ದೇಶದ ಐಕ್ಯತೆ, ಸಮಗ್ರತೆ, ಬದ್ಧತೆಯನ್ನು ನಾವು ಪ್ರಪಂಚಕ್ಕೆ ತೋರಿಸಲೇಬೇಕು ಅಂತ ಹೇಳಿ ಒಂದು ಕೇಂದ್ರ ಸರ್ಕಾರ ಮತ್ತು ಪ್ರಧಾನಮಂತ್ರಿಗೆ ಅವರ ವೈಫಲ್ಯ ಏನೇ ಇರಲಿ, 3 ಜನ ಮೊದಲು ರಾಜೀನಾಮೆ ಕೊಡಬೇಕಾಯಿತು. ಒಂದು ಪುಲ್ವಾಮಾ ಅಟ್ಯಾಕ್ಗೊಂದು, ಮತ್ತು ಒಂದು ನಿಮಿಷ ಇರಿ ಸರ್, ಪೆಹಲ್ಗಾಮ್ ಅಟ್ಯಾಕ್ಗೆ 3 ಜನರು ವೈಫಲ್ಯಕ್ಕೆ ರಾಜೀನಾಮೆ ಕೊಡಬೇಕಾಗಿತ್ತು ಫಸ್ಟ್, ಆಮೇಲೆ ದೇಶದ ಮುಂದೆ ಬಂದು ಮಾತನಾಡಬೇಕಿತ್ತು.
ಅಲ್ಲ, ರಾಜೀನಾಮೆ ಬಟ್ ನಾನ್ ಕೇಳಿದ ಪ್ರಶ್ನೆ, ನಾನ್ ಕೇಳಿದಕ್ಕೆ ಆನ್ಸರ್ ಬಂದಿಲ್ಲ.
ಆದರೂ ನಾವು ಅದನ್ನು ಸಹಿಸ್ಕೊಂಡು ನನ್ನ ದೇಶಕ್ಕೀಗ ತುರ್ತು ಪರಿಸ್ಥಿತಿಯ ಒಂದು ದುಸ್ಥಿತಿಯನ್ನು ತಂದಿಟ್ಬಿಟ್ಟಿದ್ದಾರೆ ಇವರು 11 ವರ್ಷದಿಂದ ಆಡಳಿತದಲ್ಲಿ ಅಂತೇಳಿ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಇಲ್ಲ ಆತ್ಮಾನಂದ ಸರ್, ಒಂದ್ ನಿಮಿಷ, ಅವ್ರು ಕಂಪ್ಲೀಟ್ ಮಾಡ್ಲಿ.
ಒಂದು ನಿಮಿಷ ಇರ್ರಿ, ನನ್ನ ತಾಟಲ್ಲಿ ಮಾತಾಡುವಾಗ ಏನು
ತುರ್ತು ಪರಿಸ್ಥಿತಿ
ಒಂದ್ ನಿಮಿಷ
ಮಾತಾಡಿಲ್ಲ,
ಹೆಸರು ನಾಚಿಕೆ ಮರ್ಯಾದೆ ಇಲ್ವೇನ್ರಿ?
ಇರಿ, ಒಂದ್ ನಿಮಿಷ ಇರಿ. ಇಲ್ಲ, ಡಿಬೇಟ್ ಹೋಗ್ಲಿ,
ನೋಡಿ,
ನನ್ನ ತಾಟಲ್ಲಿ ಯಾಕೆ ಹಾಳು ಮಾಡ್ತಾರೆ?
ನೀವು ಯಾತ್ರೆ ಆಗಲ್ಲ.
ಏನೇನೋ ಮಾತಾಡ್ಬಾರ್ದು ರೀ.
ಇಲ್ಲ, ಒಂದ್ ನಿಮಿಷ ಇರಿ.
ರಾಜೀನಾಮೆ ಕೇಳುವಂತ ಪರಿಸ್ಥಿತಿ ಕಾಂಗ್ರೆಸ್ನವ್ರದ್ದು ನೀಚ್ ಬಿಟ್ಟಿದ್ದಾರೆ.
ಇಲ್ಲ ಆತ್ಮಾನಂದ ಸರ್, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ನೀವ್ ಯಾಕೆ
ಕಾಂಗ್ರೆಸ್
ಬಿಜೆಪಿಯವರ ವೈಫಲ್ಯವನ್ನು
ಇರಿ? ಇಲ್ಲ, ನಿಮ್ ಟೈಮ್ ಬಂದಾಗ ಮಾತಾಡ್ಲಿ.
ತುರ್ತು ಪರಿಸ್ಥಿತಿಯನ್ನ ದೇಶಕ್ಕೆ ಇದನ್ನ ಮರ್ತಿದ್ದಾರೆ ಮಿತ್ರರು.
ಆತ್ಮಾನಂದ ಸರ್, ಆತ್ಮಾನಂದ ಸರ್, ಒಂದ್ ನಿಮಿಷ.
ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳಿ.
ದಯಮಾಡಿ
ಇಲ್ಲ
ಇವ್ರು ಯಾಕೆ ಮಾತಾಡ್ತಾರೆ
ಸರಿಯಾಗಿ
ಆತ್ಮಾನಂದ ಸರ್,
ಮಧ್ಯದಲ್ಲಿ?
ಮಾತಾಡ್ಬೇಕು, ವಿಷಯ
ಓಕೆ ಓಕೆ, ನಿಮ್ ಟೈಮ್
ನಾನ್
ಪ್ರಸ್ತಾಪ
ಬಂದಾಗ ನೋಡಿ,
ಮಾತಾಡಿಲ್ಲ ಅವ್ರು ಮಾತಾಡುವಾಗ.
ಮಾಡುವಾಗ ಸರಿಯಾದಂತದ್ದು ಹೇಳ್ಬೇಕು.
ನಿಮ್ ಟೈಮ್ ಬಂದಾಗ. ಇಲ್ಲ ಇಲ್ಲ, ನಿಮ್ಮ ಅವಧಿ ಬಂದಾಗ, ನಿಮ್ ಟೈಮ್ ಬಂದಾಗ ಮಾತಾಡಿ ಸರ್.
ಯಾವ್ದು ತುರ್ತು ಪರಿಸ್ಥಿತಿ ಇದೆ? ನಿಮ್ ಪಕ್ಷದ ನಾಯಕರು ಹೇಳಿದ್ರು
ಇಲ್ಲ,
ರೇ
ಈ
ಓಕೆ, ನಿಮ್ ಟೈಮ್ ಬಂದಾಗ
ನೋಡ್ರಿ,
ದೇಶದಲ್ಲಿ
ಮಾತಾಡಿ.
ಏ ಆತ್ಮಾನಂದ ಅವ್ರೆ,
Atmananda sir, Atmananda sir,
21 ದಿನಗಳ ಕಾಲ ತುರ್ತು
ರೇ
Atmananda sir,
ಪರಿಸ್ಥಿತಿಯನ್ನು ಏನಿದೆ ಅಂತ ಪಕ್ಷ
ರೇ ಒಂದು ನಿಮಿಷ ಕೇಳಿಸ್ಕೊಳ್ರಿ,
Atmananda sir, Atmananda sir, ನೀವು
ಏನಾದ್ರು ಇದ್ರೆ ಅದು ನಿಮ್ದು.
ಒಂದು ನಿಮಿಷ ಕೇಳಿಸ್ಕೊಳ್ರಿ, ಬರ್ಕೊಳ್ರಿ.
ಬರ್ಕೊಳ್ಳಿ, ಆಮೇಲೆ ಮಾತಾಡಿ. ಅವ್ರು ಮಾತಾಡಿ ಕಂಪ್ಲೀಟ್ ಆಗ್ಲಿ.
ನಾನು ಹೇಳಿದ್ದನ್ನೆಲ್ಲ ನನ್ಗೆ ಉತ್ತರ ಕೊಡಿರುತ್ತೆ. ಉತ್ತರ ಕೊಡೋ ಪರಿಸ್ಥಿತಿಲೇ ಇಲ್ಲ ಭಾರತ ಇವರು 11 ವರ್ಷದಿಂದ
ಅಲ್ಲ, ನೀವು ಬನ್ನಿ ನೋಡಿ
ನಾವು ಉತ್ತರ
ಯಾವುದಕ್ಕೂ.
ಕುಮಾರ್ ಸರ್, ಇಲ್ಲ ನೋಡಿ ಕುಮಾರ್ ಸರ್,
ಕೊಡೋದನ್ನ ನಾವು ಖಂಡಿತವಾಗ್ಲೂ ಹೇಳ್ತೀವಿ.
ಸರ್
ಒಂದ್ ನಿಮಿಷ.
ಆತ್ಮನ್ ಸರ್, ಇಲ್ಲ ಆತ್ಮನ್ ಸರ್, ಒಂದ್ ನಿಮಿಷ ಇರಿ.
ಮಾತಾಡೋದನ್ನ ಸರಿಯಾಗಿ ಮಾತಾಡ್ಬೇಕು ಯಾರೇ ಬಂದ್ರು.
ಕುಮಾರ್ ಸರ್,
ಭಾಷಣ ವೀರನ್ ತರ ಮಾತಾಡ್ಬೇಕು ನಾನು ನಿಮ್ಗೆ.
ಹೌದು, ನಾವು ಭಾಷಣ ವೀರರೇ.
ಕುಮಾರ್ ಒಂದ್ ನಿಮಿಷ.
ದೇಶ ಒಪ್ಕೊಂಡಿದೆ ನಮ್ಮನ್ನ, ದೇಶದ ಜನ ಒಪ್ಕೊಂಡಿದ್ದಾರೆ.
ಕುಮಾರ್ ಸರ್, ಕುಮಾರ್ ಸರ್, ಕುಮಾರ್ ಸರ್ ಒಂದ್ ನಿಮಿಷ.
ನಿಮ್ ಯೋಗ್ಯತೆಗೆ 40 ಸೀಟು, ಈಗ 90 ಸೀಟು ಬಂದಿದ್ದೀರಿ, ಅದನ್ನ ಮೊದ್ಲು ನೋಡ್ಕೊಳ್ರಿ.
ಏನ್ರಿ
ಆತ್ಮನ ಸರ್, ಕುಮಾರ್ ಸರ್, ಪ್ರಶ್ನೆ ಸ್ಪಷ್ಟವಾಗಿದೆ. ನೀವು ಮಾಡಿದಂತ Tiranga Yatra ದೇಶಕ್ಕಾಗಿ, ಬಿಜೆಪಿ ಅವರು ಮಾಡ್ತಾ ಇದ್ರೆ ನೀವು ರಾಜಕೀಯ ಅಂತ ಹೇಳ್ತೀರಿ.
ನಾನು ಅಲ್ಲಿಗೆ
ಇದ್ ಯಾವ್ದು ಸರಿ?
ಅಲ್ಲಿಗೆ ಬರ್ತಿದ್ದೇನೆ.
ಈ ಡಬಲ್ ಸ್ಟ್ಯಾಂಡ್ ಯಾಕೆ? ಇದ್ರ ಬಗ್ಗೆ ಮಾತಾಡಿ.
ನಾನು ಅಲ್ಲಿಗೆ, ನಮ್ಮಲ್ಲಿ ಯಾವುದೇ ರೀತಿಯ ಡಬಲ್ ಸ್ಟ್ಯಾಂಡ್ ಇಲ್ಲ.
ನೋಡಿ ನೋಡಿ ಸರ್, ನೋಡಿ ಕುಮಾರ್ ಸರ್, ಹೌದು, ಮತ್ತೆ ಬಿಜೆಪಿ ತಿರಂಗ ಯಾತ್ರೆಯನ್ನು ಮಾಡುವಾಗ ನೀವು ರಾಜಕೀಯ ಅಂತ ಹೇಳ್ತೀರಿ.
ಒಂದೇ ನಮ್ಮ ಸ್ಟ್ಯಾಂಡ್, ನನ್ನ ದೇಶ, ನನ್ನ ದೇಶ ಸಮಗ್ರತೆ. ಒಂದು ನಿಮಿಷ ಇರಿ ಸರ್, ಘಟನೆಗಳನ್ನೆಲ್ಲ ಹೇಳ್ತಾ ಇದ್ದೀನಲ್ವಾ, ಇವ್ರ ನಡವಳಿಕೆಗಳು ಹೇಗೆ ಆಗಿದೆ ಅಂತ ಹೇಳ್ಬೇಕಲ್ವಾ ದೇಶದ ಜನ. 56 ಗಂಟೆಯಲ್ಲಿ ನಾಮಾವಶೇಷ,
ತುಂಬಾ ಶಾರ್ಟ್ ಆಗಿ ಮುಗಿಸಿ.
53 ಗಂಟೆಯಲ್ಲಿ ಆ ದೇಶ ಅನ್ನೋದೇ ಇರೋದಿಲ್ಲ.
ಇಲ್ಲ ಇಲ್ಲ, ಓಕೆ ಕುಮಾರ್ ಸರ್, ಆಯ್ತು ಆಯ್ತು, ನೀವು ಮತ್ತೆ ಮುಂದುವರ್ಸಿ.
ಏನು ಇವ್ರು ಬಂದೂಕ್ ಹಿಡ್ಕೊಂಡು ಟಿವಿಗಳಲ್ಲೆಲ್ಲ ನೋಡ್ಬಿಟ್ವಿ ಇವ್ರನ್ನ.
ಕುಮಾರ್ ಸರ್, ಕುಮಾರ್ ಸರ್, ಆಯ್ತು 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 ಆಯ್ತು, ನಿಮ್ ಮಾತಾಡ್ತೀನಿ, ಆಯ್ತು ನೀವು ಮಾತಾಡ್ತೀನಿ.
ಏನ್ ಸಾರ್, ಆಯ್ತು ಒಂದು ನಿಮಿಷ. ಬೇರೆ ದೇಶದ ಒಬ್ಬ, ಈ ದೇಶ ನಡೆಸ್ತಿರೋದು ಅಮೇರಿಕವೋ ಭಾರತದ ಪ್ರಧಾನಮಂತ್ರಿಯೋ ಅಲ್ವಾ?
ಅಲ್ಲ, ನೀವು ಮುಗಿಸ್ಬೇಕು ಬೇಗ. ಓಕೆ, ಆಯ್ತು ಆಯ್ತು, ಓಕೆ ಓಕೆ ಸಿದ್ದರಾಜು ಸರ್, ಓಕೆ ಓಕೆ, ಆಯ್ತು ಸರ್, ಓಕೆ ಕುಮಾರ್ ಸರ್, ಆಯ್ತು ಆಯ್ತು ಸರ್, ನಾನು ಪ್ರಶ್ನೆ ಕೇಳಿದ್ದೀನಿ, ಅದಕ್ಕಿನ್ನೂ ಆನ್ಸರ್ ಬಂದಿಲ್ಲ.
ಫಸ್ಟ್ ಅದಕ್ಕೆಲ್ಲ ಉತ್ತರ ಕೊಡ್ಬೇಕು. ನಾನು ಕೇಳಿದ ಬಹಳ ಬಹಳ ಪ್ರಮುಖ ಪ್ರಶ್ನೆಗಳಿದಾವೆ, ಅವಕ್ಕೆ ಉತ್ತರ ಕೊಡ್ಬೇಕು.
ನಾನು ತಗೋತೀನಿ.
ಕೊಡ್ತೇನೆ.
ಓಕೆ ಸಿದ್ದರಾಜು ಸರ್, ಒಂದು reaction, first reaction.
ಫಸ್ಟ್ ಘಟನೆಗಳನ್ನೆಲ್ಲ ಜ್ಞಾಪಿಸ್ಕೋಬೇಕಲ್ವಾ, ಮರ್ಸ್ಬಿಡ್ಬಾರ್ದು ದೇಶದ ಜನರನ್ನ.
Okay okay Siddaraju sir, ನೋಡಿ ಇಲ್ಲೇ ಗೊತ್ತಾಗ್ತಾ ಇದೆ ನಮ್ಗೆ ಇಡೀ ದೇಶ ಒಂದಾಗಿ.